Hi, hello, welcome back to my YouTube channel. Hello guys, welcome back to my YouTube channel. ಎಲ್ಲ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವಾಗ ನಾನು ಏನು ಅಡುಗೆ ಮಾಡೋದು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಅವರೆಕಾಯಿ ತಗೊಬಂದಿದ್ದೀನಿ. ಅವರೆಕಾಯಿ ಹಾಕಿ ಏನಾದರೂ ಸಾಂಬಾರು ಮಾಡಬೇಕು ಇವಾಗ. ನಮ್ಮ ಹಸ್ಬೆಂಡ್ ಇನ್ನೂ ಬಂದಿಲ್ಲ, ಅವ್ರು ಬರೋಷ್ಟೊತ್ತಿಗೆ ಏನಾದರೂ ಅಡುಗೆ ಮಾಡಬೇಕು. ನಿಮಗೊಂದು ತೋರಿಸ್ತೀನಿ ನಮ್ಮನೆ. ನಾನು ನಮ್ಮನೆಯವ್ರನ್ನ ಬಿಟ್ಟು ಇನ್ನು ಇಬ್ಬರು ಮುದ್ದಾದ ಮಕ್ಕಳವ್ರೆ ನಮ್ಮ ಮನೆಯಲ್ಲಿ. ನಿಮಗೂ ಕೂಡ ತೋರಿಸ್ತೀನಿ ನೋಡಿ. ನೋಡ್ತಿದ್ದೀರಲ್ಲ, ಇವನೇ ನನ್ನ ಮುದ್ದಾದ ಮಗ, ಚಿನ್ನ ಮರಿ ಇದು. ಇವನ ಜೊತೆ ಇನ್ನೂ ಒಬ್ಬ ಅವನೇ, ಅವನನ್ನು ಕೂಡ ನಿಮಗೆ ತೋರಿಸ್ತೀನಿ, ಪರಿಚಯ ಮಾಡಿಸ್ತೀನಿ. ಇವನು ಇನ್ನೊಬ್ಬ ಮುದ್ದಿನ ಮಗ. ನೋಡ್ತಿದ್ದೀರಲ್ಲ, ಎಷ್ಟು ಮುದ್ದು ಮುದ್ದಾಗವನೆ ನನ್ನ ಮಗ. ಇವನ ಹೆಸ್ರು ಕರಿಯ ಅಂತ, ಅವನ ಹೆಸ್ರು ಬಿಳಿಯ ಅಂತ ಹೆಸ್ರಿಟ್ಟಿದ್ದೀವಿ ನಾವು. ಈಗ ಅಡುಗೆ ಏನು ಮಾಡೋದು ಅಂತ ನೋಡೋಣ. ಇಲ್ಲಿ ನೋಡಿ, ಇವನೇ ಅಡುಗೆ ಮಾಡ್ತಾನಂತೆ, ಅದಕ್ಕೆ ಬಂದು ಅಡುಗೆ ಮನೇಲಿ ಕೂತವನೆ. ಹಾಯ್ ಹೇಳು ಮಗನೇ, ಹಾಯ್ ಹಾಯ್ ಹೇಳು, ಹಾಯ್ ಹೇಳು, welcome back ಹೇಳು, welcome back to my welcome back to my YouTube channel. ಮಮ್ಮಿಗೆ ಸಪೋರ್ಟ್ ಮಾಡಿ, ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳು ಮಗನೇ. ಹೇಳು, ಹೇಳಲ್ವಾ ನೀನು? ಹೇಳಲ್ವಾ ನೀನು? ಹಾಂ ಹ್ಞೂ ಹ್ಞೂ ಸುಮ್ಮನೆ ಇರಲ್ಲ ಗಾಯ್ಸ್. ಮಕ್ಕಳನ್ನ ಬೇಕಾದರೂ ತಡ್ಕೊಬೋದು, ಇವರಿಬ್ಬರನ್ನ ಮಾತ್ರ ನೋಡ್ಕೊಳ್ಳೋದು ತುಂಬಾ ಕಷ್ಟ. ಮಧ್ಯರಾತ್ರಿಲೆಲ್ಲ ಹಿಂಸೆ ಕೊಡ್ತಾರೆ ಮಕ್ಕಳು ಕೂಡ, ಅಷ್ಟು ಗೋಳಿಯಲ್ಲ, ಅಷ್ಟು ನಮಗೆ ತಲೆ ತಿಂತಾರೆ ಇವರಿಬ್ಬರು. ಏನು ಮಾಡೋದು? ನೀವು ಏನಾದರೂ ಬೆಕ್ಕು ಏನಾದರೂ ಸಾಕಿದರೆ ನೀವು ಕಮೆಂಟ್ ಮಾಡಿ. ನೋಡಿ ಗಾಯ್ಸ್, ಏನಾದರೂ ಒಂದು ಚೂರು ಬೈಬಾರ್ದು ಇವನಿಗೆ. ಬೈದರೆ ಅಡುಗೆ ಮನೇಲಿ ಬಂದು ಹಿಂಗೆ ಮಂಕೊಬಿಡ್ತಾನೆ. ಅಯ್ಯೋ ಪಾಪಚ್ಚಿ ಯಾಕಾದರೂ ಬೈದ್ನೋ ಅಂತ ನಾನು ಫೀಲ್ ಆಗಿಬಿಡ್ಬೇಕು, ಆ ಥರ ಆಡ್ತಾನೆ. ನೋಡಿ ಹೆಂಗೆ ಆಡ್ತವನೆ ಅಂತ. ಹಾಂ, ಅಷ್ಟೇ, ಕೋಪ ಹೋಯ್ತು. ಹೊರ್ಗಡೆ ಹೋಗಿ ಕುಣ್ಕೊ ಬಂದು ಯಾವ ಥರ ಆಡ್ತಿದ್ದಾನೆ ನೋಡಿ ಫ್ರೆಂಡ್ಸ್. ಎಷ್ಟು ತಲಾಟೆ ಅಂದರೆ ಮಕ್ಕಳು ಕೂಡ ಅಷ್ಟು ತಲಾಟೆ ಥರ ಆಡಲ್ಲ, ಅಷ್ಟು ತಲಾಟೆ ಥರ ಆಡ್ತವನೆ. ನೀವು ನೋಡ್ತಿರ್ಬೋದು ನೋಡಿ.
ಆದರೂ ತುಂಬ ಟೈಮ್ ಪಾಸ್ ಆಗುತ್ತೆ. ಒಂದು ಚೂರು ಬೇಜಾರಲ್ಲಿದ್ದರೂ ಕೂಡ ಬೇಜಾರೆಲ್ಲ ಹೋಗ್ಬಿಡುತ್ತೆ.
ಅಷ್ಟೇ, ಇವತ್ತು ಸುಮ್ಮನೆ ಶಾರ್ಟ್ ವಿಡಿಯೋ ಮಾಡಿ ಹಾಕಿದ್ದೀನಿ. ಇನ್ನೂ ಹೆಚ್ಚು ಹೆಚ್ಚು ವಿಡಿಯೋ ಮಾಡಬೇಕು ಅಂದರೆ ಎಲ್ಲರೂ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಇನ್ನು ಹೆಚ್ಚೆಚ್ಚು ವಿಡಿಯೋ ಮಾಡ್ತೀನಿ, ಪ್ಲೀಸ್ ಎಲ್ಲ ಸಪೋರ್ಟ್ ಮಾಡಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ ಗೈಸ್. ಬಾಯ್ ಬಾಯ್ ಹೇಳು ಮಗನೇ. Bye bye bye, good night.